ಅದೊಂದು ಮೂವತ್ತೆರಡು ಹಲ್ಲ ತೋರ್ಸೋದು ಬಿಟ್ಟು ಮತ್ತೊಂದು ಏನು ಗೊತ್ತಿಲ್ಲ ನೋಡು ಮಗ. ಹ್ಮ್ ಎಲ್ಲಾರು ಅತ್ತಿಗಳು ಚಂದಾಗಿ ಸೊಸ್ತ್ಯಾರ ಮನ್ಯಾಗ ನಕ್ಕೊಂತಿರ್ಲಿ ಅಂದ್ರ ಈಕಿಗೆ ನಮ್ಮ ಅತ್ತಿಗೆ ನಕ್ರ ತ್ರಾಸ ಆಕತ್ ನೋಡು. ನಕ್ಕೊಂತ ಇದ್ರ ಈಕಿಗೆ ಏನ ಕತೆ ಏನ? ಹಾ, ಆಕಿ ಹಿರೇ ಸಸಿ ಮುಸುಗ್ನ್ಯಾಗ ಕೆಟ್ಟ ಮಸಡಿ ಇಟ್ಕೊಂಡು ಮನಿ ತುಂಬಾ ಅಡ್ಡಾಡ್ತಾಳ, ಹಂಗ ಅಡ್ಡಾಡ್ಬೇಕ ಏನ? ಅಷ್ಟೇ ಯಾಕಯ್ಯವ, ಎರಡನೇದಕ್ಕಿ ಮೂರನೇದಕ್ಕಿ ಅಕ್ಕವನ್ ನೋಡಿ ಏನ? ಮಕ ಅನ್ನೋದು ಯಾವಾಗ ನೋಡಿದ್ರು ರುಮ್ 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 ಅಂತಿರ್ತಾವ. ವಯಸ್ಸ್ ನೋಡಿದ್ರ ಇಪ್ಪತ್ತೈದ್ ಆಗ್ಯಾವ. ಹಾ, ಬುದ್ಧಿ ನೋಡ ಐದ್ ವರ್ಷನೂ ಆಗಿಲ್ಲ. ಯವ್ವ ತಾಯಿಗಳ, ಇವತ್ತೇನಾರ ಹೊಟ್ಟಿಗೆ ಮಾಡೋ ವಿಚಾರ ಐತೋ ಏನ್ ಇಲ್ಲೋ? ಅತ್ತಿಯರ, ಇವತ್ತಂತ್ರು ನಾವು ರಜದ ಮೇಲೆ ಅದೀವಿ, ನಮಗೇನ್ ಗೊತ್ತ್ರಿ ಬೀಳ್ತೈತೆ ಏನಿಲ್ಲ ಅಂತ ಹೇಳಿ ರಜಾ ಮನಿ ಕಲ್ಲ ಹಚ್ಚಿರಿ ಹೋಗ್ಬರ್ರಿ ಹಾಳಾಗಿ. ಹ್ಮ್ ನಡಿ ಹೋಗುಣ. ಆದ್ರೂ ನಮ್ ತಂಗಿ ಗಂಗು ಅಂದ ಅಂದ್ಲ, ಯಾಕ ಸಾಲಿ ಕಲ್ತಿದ್ದು ತಗೋಬೇಡ ಯವ್ವ, ಸಾಲಿ ಕಲ್ತಿದ್ದು ಮಾಡ್ಕೋಬೇಡ. ಒಂದೇದ್ದು ಎರಡನೇದ್ದು ಸಾಲಿ ಕಲಿಲಾರ ಸ್ವಸ್ಥರದಾರ ಒಂದ್ ಎರಡ್ ಮಂದಿ ಇರ್ಲಿ, ಹುಡುಗರು ಹುಪ್ಪಡಿಗ್ ಮುಂದ ಟ್ಯೂಷನ್ ಹೇಳಾಕರ ಆಕಾರ ಅಂದ್ ಸಾಲಿ ಕಲ್ತಿದ್ದು ಮಾಡ್ಕೊಂಡ್ ಬಂದೆ ಯವ್ವ. ಸಾಲಿ ಕಲೆ ಮುಂದ ಐತಾರ ಒಂದಿನ ರಜಾ ಹಾಕಿ ಹಾಕಿ ರೂಢಿ ಐತೆ ಅವಕ್ಕ. ಒಂದ್ ಐದ್ ದಿನ ಕೆಲ್ಸ ಮಾಡಿದ್ವಂದ್ರ ಜಡ್ಡಿಗೆರ ಬೀಳ್ತಾವ, ಜಡ್ ಬರ್ಲಿಕ್ರ ರಜಾನರ ಹಾಕ್ತಾವ. ಏನ್ ಸಸ್ತ್ಯಾರ ಸುಖಾನ ಏನ, ಯಾ ಕರ್ಮಕ್ಕ ಬೇಕಂತಾನೆ. ಹೋಗ ಯವ್ವ, ನಿಂದ್ರಕ್ಕಾಗೋಲ್ದು, ಹೊತ್ತು ಮಿಕ್ತ, ಏನು ಸಪ್ಪಳನು ಇಲ್ಲ, ಯಾವ್ದು ಒಗ್ಗರಣೆ ಹಾಕಿದ್ ವಾಸನೇನೂ ಇಲ್ಲ. ಲಕ್ಷ್ಮವ್ವ ಬಾರ ಇಲ್ಲ ಅಕ್ಕ, ಬಾರೇ, ಎಷ್ಟೊತ್ತನ ಮಾಡಿರಲ್ಲ. ಏನ್ ಕೇಳ್ತಿ ಬಿಡ ಲಕ್ಷ್ಮವ್ವ, ಸಸ್ತಾರ್ ಕುಟ್ಟಾಗ ಹ್ಯಾಮಪ್ಪಂತು ಮಾಡಿ ಊರ್ ಹೊಂಟುಟ್ಲೆ ಮನಿ ಬ್ಯಾರ್ ಮಾಡ್ಕೊಂಡು ಒಬ್ಬಕ್ಕೆ ಇರ್ತೇನಂತ ದಿಮಾಕ ಮಾಡಿ ಬನ್ನಿವ. ನನ್ನ ಮನ್ಯಾಗ ರೊಟ್ಟಿ ಸಪ್ಪಳ ಕೇಳ್ಲಿಕ್ರ ಬೆಂಗ್ಲೇರು ನನಗೆ ಕೇಳಂಗ ಅಂತಾರ. ಎಷ್ಟಿರ್ಬೇಕು ನೋಡು. ಹಾ, ಮುದುಗಳ್ಳಿ ಹೊಟ್ಟಿ ತುಂಬಾ ಉಂತೆ ನೀವು ಒಬ್ಬಕ್ಕೆ ಮಾಡ್ಕೊಂಡು ಕೈಕಾಲ್ ಗಟ್ಟೆದಾವಂತ ಹೋದ್ಲು. ಪಟ್ ಅಂತ ರೊಟ್ಟಿ ಬಡಿಯೋದ್ ಎಷ್ಟ್ ತ್ರಾಸ ಆಗೈತ್ ನೋಡು. ಅನ್ನ ಉಂಟಾಳ ಗುಳುಂ ಗುಳುಂ ಅಂತ ಹೇಳಿ ಹಂಗುಸ್ತಾವ ನೀನ. ಹಿಂಗಾಗಿ ನನ್ನ ಸಸ್ತ್ಯಾರ್ಗೆ ಬಾಯಾಗ ಇಟ್ಟಂಗಾಗ್ಲಿ ಅಂತ ಹೇಳಿ ನಾಲ್ಕು ರೊಟ್ಟಿ ಬಡ್ಕೋಬೇಕ. ಕಣ್ಣೊಂದು ಕಾಣಂಗಿಲ್ಲ ಲಕ್ಷ್ಮವ್ವ, ಎತ್ತಾಗ ತವಿ ಐತೋ, ಎತ್ತಾಗ ಒಲಿ ಐತೋ, ಎತ್ತಾಗ ಕಾಣಿಮ್ಗೆ ಐತೆ, ಒಂದೀಟು ಕಾಣಂಗಿಲ್ಲ. ನನ್ ಸಸ್ತ್ಯಾರ್ ಕೇಳಿ ಅಂತ ಹೇಳಿ ಒಂದೀಟ ಗಟ್ಟಿಗೆ ಮಾಡ್ಕೊಂತೇನೆ ಹಿಟ್ಟು. ಬಾರ್ಲಿ ಬಡಿಲಿ ದೌಡ್ ಹಿಗ್ಗಂಗೆ ಅಲ್ಲಿ ರೊಟ್ಟಿ ಹಂಗ ದಬ್ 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 ಬಡಿಬೇಕ ಬೇ, ಹೊತ್ತು ಹೋಗಿ ಬಿಡ್ತತಿ. ಹಾ ಎಲ್ಲ ಒಕ್ಕ ಎಲ್ಲ ನೀನ ಮಾಡ್ಕೊಂತೀಯ ಹಂಗಾರ? ಮತ್ತೆ ಯಾರ್ ಮಾಡಿ ಕೊಡ್ತಾರ ಬೇ? ಬ್ಯಾರ್ ಬಂದ್ಬಿಟ್ಟ ನೀ ದಿಮಾಕ ಮಾಡಿ. ಹಾ, ಚಾನು ಮಾಡ್ಕೋಬೇಕು, ಸಾರು ಮಾಡ್ಬೇಕು, ಪಲ್ಯನೂ ಮಾಡ್ಬೇಕು, ರೊಟ್ಟಿನೂ ಮಾಡ್ಕೋಬೇಕು, ಮೈ ಮೇಲಿನ ಸೀರಿನೂ ಒಗದ್ ಹಾಕೋಬೇಕು. ಆ ಎಲ್ಲವ ಎದಕ್ ಬರೋದು ಮುಪ್ಪಿನ ಕಾಲಕ್ಕ ಎದಕ್ ಬೇಕಾಗಿತ್ತು ಸಸ್ತ್ಯಾರ್ನ ಎದುರು ಹಾಕೊಳ್ಳೋದು? ಯವ್ವ, ಇದ್ರ ಬಿಳಕಿಲಿ ಮುದುಕಿ ಹೊಗ್ರ ಇಲ್ಲ ಲಕ್ಷ್ಮವ್ವ. ನೋಡಿಲೆ, ನನ್ನ ಬಾಯಾಗಿಂದ ಎಲ್ಲ ತಕ್ಕೊಂಡು ಹೋಗಿ ನನ್ನ ಸಸ್ತ್ಯಾರ್ ಮುಂದೆ ಹೇಳ್ತತ್ ನೋಡಿದೆ ಚಾಡ್ಗಾರ ಮುದುಕಿ. ಹಾ, ನಿನ್ನ ಬಾಯಿಂದ ತಕ್ಕೊಂಡು ಸಸ್ತ್ಯಾರ್ ಮುಂದೆ ಹೇಳ್ತಾಳ, ಬಾಳ ತಿಂಡಿ ಮುದುಕಿ ಐತಿದೆ ಇದಿಲ್ಲ ಲಕ್ಷ್ಮವ್ವ. ಹ, ಇಕ್ಕಿದೊಂದ್ ದೊಡ್ಡ ಕತಿನ ಐಕಿದೆ. ಹಾ, ನಾ ಯಾಕೆ ಅಸ್ತು ಅನ್ನಕ್ ಹೋಗ್ಲಿ? ಏನ್ ನಾಲ್ಕು ರೊಟ್ಟಿ ಬಡದ್ನಿ ಅಂದ್ರೆ ಎರಡ್ ದಿನ ತಿಂತೇನೆ ಹೋಗ ಯವ್ವ. ಅವ್ರದ್ದು ಯಾಕೆ ಮರ್ಜಿ ಕಾದು ಯವ್ವ ಯಕ್ಕ ಅನ್ನಕ್ ಹೋಗ್ಲಿ ನಾನು? ಹೌದಿಲ್ಲ ಲಕ್ಷ್ಮಕ್ಕ? ಹಾ ಹ್ಮ್ ಹೌದು. ಅಲ್ಲ, ಅವ್ರನ್ನ ನಾವ್ ತಂದೇವಿ, ನಮ್ಮನ್ನ ಅವ್ರಲ್ಲ. ಹಾ, ನಾ ಯಾಕೆ ಸೋತು ಹೋಗಕ್ ಹೋಗ್ಲಿ? ನನ್ನ ಮನಿ ಮಠ ಬರ್ಬೇಕ, ಎತ್ತಿ ಬಾ ತಪ್ಪ ತಂದಾಗ ಹೋಗಕ್ ನಾನು ಮನಿಗೆ. ಹೋಗ ನೀನ ಹುಚ್ಚ ಎಲ್ಲ ಓದಿ ನೀನ. ಹೊರಗ್ ಹೋಗು ಮಾರಿನ ಯಾರ ಮತ್ ಮನ್ಯಾಗ ಕರೀತಿದ್ದಾರನ್ವೇ? ಏನಂದಿ, ಹೊರಗ್ ಹೋಗು ಮಾರ್ಯ? ಆ ಹಂಗಲ್ಲಲ್ಲಿ ಹೊರಗ್ ಹೋಗಿದ್ದ ಅತ್ತಿನ ಒಳಗ್ ಕರಿತಿದ್ದಾರನ ಯಾರು ಸಸ್ತ್ಯಾರ ಹೊಗ ನೀನ ಒಳಗೆ ಹೇಳ್ದಿ. ಅದಕ್ಕ ಮನಿ ಅಟ್ಟ ಅವ್ರ ಹೆಸರಲ್ಲೇ ಬಿಟ್ಟು ಕೊಟ್ಟ ನಾನು ಬೆರಿಕಿ ಹೊಲ ಬೇಕಂದ್ರ ನನ್ನ ಅಸ್ತುಕ್ ಬಂದು ನನ್ನ ಕಾಲ್ ಬಿದ್ದ ಬೀಳ್ಬೇಕ. ಎಲ್ಲವ್ವ ಇದ ಮಾತ ಅಂದೆ. ಅಲ್ಲ ಯವ್ವ ಹೊಲ ನಾ ಬಿಟ್ಟು ಕೊಟ್ಟ ಈಗ ಒಂದ್ ರೊಟ್ಟಿ ಕೊಡುವಲ್ರಿ ಕೈ ಕಾಲು ಗಟ್ಟಿದ್ದಾಗ ಅಂದೆ. ಹೋಗಬೇ ಅಮ್ಮ, ಒಂದ್ ಎಕರೆ ಹೊಲದಾಗ ಆರ್ ಮಂದಿ ಇದೀವಿ, ಯಾಕಿನ್ ಹಿಡೋದು ಏಳು ಮಂದಿ. ಎದಕ್ ಬೇಕಾಗೇತಿ? ಬೇಕಾರ್ ಕೊಡ್ಲಿ ಸಾಕಾರ ಬಿಡುವಲ್ಲಕ್ಕ, ನಾವಂತ್ರು ಹೊಲದ ಆಶೆನ ಇಟ್ಕೊಂಡಿಲ್ಲ ಅಂದ್ರ ಯವ್ವ. ಪಿಶ್ಯ ಅವ್ರಿಗೆ ಎಷ್ಟೈತಂದ್ರ ಹಾ ಅತ್ತೆ ಅದಕ್ಕೆ ನನಗೆ ಎಷ್ಟಿರ್ಬಾರ್ದು. ಇರ ಮಟ ನನ್ನ ಹೊಟ್ಟಿಗೆ ನಾ ತಿಂತಾನಿ, ಇಲ್ಲದ ಕಾಲಕ್ಕ ಯಾರು ಯಾಕೆ ತಗೋವಲ್ರು ಬಿಡುವಲ್ರು. ಕಲವ ಇವತ್ ನಿನ್ ಸಸಿ ಬ್ಯಾಗ್ ಹಾಕಿ ಹೋಳ್ಗಿ ಮಾಡಿ ಶಿಕಣಿ ಮಾಡ್ಯಾಳ. ನಿನಗೆ ಯಾರು ಹೇಳಿದ್ರು ಹೋಳ್ಗಿ ಮಾಡಿದ್ದು? ಆ ನಮ್ಮ ಮನಿ ಬಾಜುಕ ನಿನ್ ಎರಡನೇ ಬೀಚ್ ತೆದಾಳಲ್ಲ, ಆಕಿನ ಊಟಕ್ಕೆ ಕರಿಯಾಕ ಬಂದಿದ್ಲು. ಯಾಕ ತಂಗಿ ಆಗಿತ್ತನ ಹರೇವು ಅಂದೆ. ಎಲ್ಲಮ್ಮ ಆಗಿತ್ ನೋಡು ಹರೇವು. ಇವತ್ತ ಬ್ಯಾಗ್ ಹಾಕಿ ಹೋಳ್ಗಿ ಶಿಕಣಿ ಮಾಡೇನೋ, ನಮ್ ಚಿಗವನ್ ಬಿಟ್ಟು ಉಣ್ಣಂಗಾಗ್ಲಿಲ್ಲ, ಗಂಟಲ್ದಾಗ ಇಳಂಗಿಲ್ಲ ಇವ ಏನಾರ ಮಾಡಿದ್ರು, ಅದಕ್ಕ ಬಾ ಕರ್ಕೊಂಡು ಹೋಗಕ್ ಬಂದಿದ್ನೇವ ಊಟ ಮಾಡಾಕ ಅಂದ್ಲು. ನನಗ ಅಡಿಗೆನ ಅಂತ ಕೇಳಿದ್ಲು. ಇಲ್ಲ ಯವ್ವ ಕಟ್ಟಿಗೆ ತೋದ್ಬಿಟ್ಟವು ಮಳೆಯಾಗಿ ನಿನ್ನೆ, ಅದಕ್ಕ ಒಟ್ಟು ಬಿಸಿಲಿಗೆ ಹಾಕೇನಿವ ಒಂದೆರಡು ಚಪಾತಿ ಮಾಡ್ಕೋಬೇಕಂತ ಮಾಡೇನಿ ಅಂದೆ. ಇಷ್ಟಂದಿವ ಲಕ್ಷ್ಮವ್ವ ಓಡಿ ಹೋಗಿ ಪರಾತಾಗ್ಯಾವು ಅಂತ ಹೋಳ್ಗಿ ಮಾಡೈತಿ. ಎರಡು ಹೋಳ್ಗಿ ಒಂದ್ ಚರ್ಗಿ ಶೀಕಣಿ ತಂದ್ ಕೊಟ್ಲ ಯವ್ವ. ಎರಡು ಹೊತ್ತು ಉಂಡ್ರು ಹೆಚ್ಚಾತ್ ನೋಡ್ ನನಗ. ಹಾ ದೊಡ್ಡ ಕೈವ ಏನ ಕಲ್ಲವನ್ ಸಸಿದ ಎಲ್ಲ ಹಡಿಬಿಟ್ಟಿ ಇಲ್ಲೇ ಸ್ವಂತ ಅತ್ತಿಗೆ ಬಿಟ್ಟು ಹಾ ಆಕಿ ಎಲ್ಲಿ ಮನಿಗೆ ಹೋಗ್ ಕೊಟ್ಟ ನೋಡು ಒಯ್ದು. ಹೂವ ಏನ್ ಸೊಕ್ಕಿಲೆ ಸಾಯಕತ್ತಾವ ಇವ ಸಸ್ತ್ಯಾರ ಇವ. ಉರಿಲಿ ಉರಿಲಿ ಎಷ್ಟು ಉರಿತಾರ ಮಾಡ್ತೇನೆ ನಮ್ ಬರಬ್ಬರಿ. ಎಲ್ಲಾರ ಮನ್ಯಾಗ ಒಂದೊಂದ್ ನಮನಿನ. ಹಾ ನನ್ನ ಮನ್ಯಾಗ ಐದ್ ಮಂದಿ ಸಸ್ತ್ಯಾರ ಅದಾರ ಬಿ, ಇನ್ನು ಮಟ ಹೊಟ್ಟಿಗೆ ಏನು ಬಿದ್ದಿಲ್ಲ ನೋಡಲಿ. ಹನ್ನೊಂದ್ ಆತ ಟೈಮ್. ಹಾ ಹೊಟ್ಟಿಗೆ ಇನ್ನೂ ಏನ್ ಬಿದ್ದಿಲ್ಲ. ಕೈ ಪಿಡಗ ಇಲ್ಲಿ ಅವಕ್ಕ ಎದ್ದಾವ ಏನ್ ಇನ್ನು ಮಕ್ಕೊಂಡ್ ಗಿಕ್ಕೊಂಡವ ಎದ್ದಾರ ಇವ ಬೆಂಡ್ಲ್ಯಾರ ಕಲ್ಲವಕ್ಕ. ಹಾ ಟೈಮ್ ಟೇಬಲ್ ಪ್ರಕಾರ ಕೆಲಸ ಬೇ. ಒಬ್ಬಕ್ಕಿದು ಹಿರಿಯ ಸೊಸಿದು ಬರೇ ಇವತ್ತು ಚಾ ಮಾಡೋದು ಸೊಸದು ಕೊಡೋದು ಇಷ್ಟ ಐತತ್ ನೋಡ್ಬಿ. ಮತ್ತೆ ಎರಡನೇದಕ್ಕಿ ಯವ್ವ ಎರಡನೇದಕ್ಕಿದು ಸೊಸಿದು ಕತಿ ಕೇಳಿ ತಲೆ ಗಿರ್ರಂದತೆ ಯವ್ವ ನನಗಿವತ್ತು. ಕಿಟಕಿ ಬಾಗ್ಲ ಕಟ್ಟಿ ಒರ್ಸದಂತವ, ಒರೆಸಿ ಪ್ಯಾನ್ ಹಚ್ಚಿ ಒಣಗಿಸದಂತ ಮತ್ತ ನೋಡ ಯವ್ವ ಆಕಿನ. ಹ್ಮ್ ಬಾರಿ ಆತ್ ಬಿಡು. ಮತ್ತ ಮೂರನೇ ಸಸಿ ಯವ್ವ ಮೂರನೇದಕ್ಕಿದ ಎಲ್ಲ ಒಕ್ಕ ಹೊತ್ತಿಲ್ ಹೊತ್ನ್ಯಾಗ ಕತ್ತಿ ಮೈ ನೆರಿತಂತ ಹಿಂದಲ ಕೋಲಿ ಬಳ್ಯಾಕತ್ತ ನೋಡ್ಬೆ ಸುಣ್ಣ ಹಚ್ಚಿ. ಅಯ್ಯ ಅಯ್ಯ ಬೇಷಿ ಯಾ ಹಬ್ಬಿಲ್ಲ ಹುಣಿವಿಲ್ಲ, ಈಗ ಎದಕ್ ಸುಣ್ಣ ಹಚ್ಚದಂತ ಮೂಳಿ ನೋಡೇವ ತಿಳ್ಕೊರಿ ನೀವ. ಹಾ ಏನ ಉದ್ಯೋಗ ಇಲ್ಲದ ಬಡಿಗೆ ಮಗನ ಮುಕುಳಿ ಕೆತ್ತಿದ್ನಂತ ಬೇ, ಮಾಡ ಕೆಲ್ಸ ಬಿಟ್ಟಾವಿಲ್ಲ, ಮಾಡ್ಲಾರ್ದಕ್ ಓಡಾಡಕತ್ತಾವು. ಕಟ್ಟಿ ಕಿಟಕಿ ಒರೆಸೋ ಬದ್ಲಿ ಅದನ್ನ ಒಟ್ಟು ಉಪ್ಪಿಟ್ಟು ಕಿಪ್ಪಿಟ್ಟು ಎರಡ್ ನಾಲ್ಕು ರೊಟ್ಟಿ ಮಾಡ್ಬಾರ್ದ ಬಗ್ಗಸಿ ಸುಣ್ಣ ಹಚ್ಚದೇನ್ ಹಾಕತ್ವೆ. ಒಂದೆರಡು ಅವಲಕ್ಕಿರ ಕಲಿಸ್ ಕೊಡ್ಲಿ, ಇಲ್ಲ ರೊಟ್ಟಿ ಶಾಂಗಿ ಉಪ್ಪಿಟ್ಟರ ಮಾಡ್ಲಿ, ಏನಾರ ಒಂದು ಮಾಡಿ ಕೊಡಾಕ ದಾಡೆ. ಮತ್ ಸಣ್ಣ ಸಸ್ಯಾರ ಇಬ್ಳಾರು ಏನು ಊರ್ಗ್ ಹೋಗ್ಯಾರನ? ಎಲ್ಲ ಹೊಕ್ಕ ಬಿಡಕಲ್ಲ ಹೊಕ್ಕ. ಅವ್ ಕುರ್ತವ್ರ ಮನಿಯರ ಎಂತಾವದವ ಏನ, ಹನ್ನೆರಡು ತಿಂಗಳು ಇಲ್ಲೇ ಬೀಳ್ತಾರ, ಯಾವೇಕಿನೂ ಒಬ್ಬೇಕಿನೂ ಬಂದ್ ಕರ್ಕೊಂಡು ಹೋಗೋದಿಲ್ಲ. ಹೋಗ ನೀನ ಹುಚ್ಚಿ, ಅವ್ರನ್ನ ಕರೆದು ಮಾಡಕ್ ಹಚ್ಚಬಾರ್ದನ್ ಬೇ. ಅವ್ರನ್ನ ಕರೆದ್ ನೀವ ಕಡೇಕ ಹೇಳ್ತಾರ ನಾವ್ ಇವತ್ ಕೆಲ್ಸಕ್ಕ ರಜಾ ಹಾಕೇವಿ, ಸೂಟಿ ಐತಿ ಅಂತಾವ. ರಜಾ ಅಂತ ಸೂಟಿ ಮಾಡ್ಯಾರಂತ. ಎರಡು ಒಂದ ಬಿಡ್ರಿ ಯವ್ವ, ಇವತ್ ಸೂಟಿ ಮಾಡ್ಯಾರ ಹೊರೆ ಮಾಡಾಕ. ಬೇಷ್ ಬಿಡುವ ಲಕ್ಷ್ಮವ್ವ, ಆ ರಜಾ ಮಾಡೋದು ಯವ್ವ ನಮ್ ಕಾಲದಾಗ ಎಲ್ಲಿತ್ತು ಬೇ? ಹಗಲ್ ಅಂತಿದ್ದಿಲ್ಲ, ರಾತ್ರಿ ಅಂತಿದ್ದಿಲ್ಲ. ಆ ನಮ್ನಿ ದುಡುದು ದುಡುದು ದುಃಖ ಬಡದ್ವಿ. ಆ ದುಡು ದುಡುದು ದುಃಖ ಬಡದ್ವಿ, ಅದೆಲ್ಲ ಸುಳ್ಳಾಗೈತ್ ಬೇ. ಈಗ ಏನಿದ್ರು ಈಗ ಸಸ್ತ್ಯಾರ ಮಜಾ ಮಾಡ್ಕೊಂತ ಅಡ್ಡಾಡಕತ್ತಾರಲ್ಲ, ಅದ ಕರೆ ಆಗ್ಬಿಟ್ಟತಿ ಬಾಳೆವು. ಅಲ್ಲ ಮಾಡದ್ರ ಏನ್ ಮಾಡ್ಬೇಕ? ಎಲ್ಲ ಸಾಕಾಗೈತ್ ಬೇ ಜೀವನ. ಏನ್ ಮಾಡಕತ್ತತೆ ಲಕ್ಷ್ಮವ್ವ? ಅಂದು ನನ್ನಂಗ ಬ್ಯಾರ್ ಬಂದ್ರ ಹಾ ಎಲ್ಲ ಸರು ಹನ್ನೊಂದು ಮಾಡ್ಕೊಂಡ್ ತಿನ್ಬೇಕ. ವಯಸ್ಸನ ಬೇ ಬರ್ಬರ್ತ ನಮಗ. ಮೊದ್ಲ ಹದ್ನಾರ್ ಮೊಳದ್ ಸೀರೆ ನಮ್ಮವು. ಹಾ ಬೇ ನೀರಾಗ ತೋಸಿದ್ರ ಎತ್ತಿ ಹಿಂಡಾಕ್ ಬರಂಗಿಲ್ಲ, ಆ ಪರಿಸ್ಥಿತಿ ಆಗೇತಿ. ಇಲ್ಲ ಸಸ್ಯಾರ್ ಕುಟ್ ಹೊಂದ್ಕೊಂಡಿದ್ದೇವಪ್ಪ ಅಂದ್ರ ನಿನ್ನಂಗ ಹಿಂಗ ಉಪವಾಸ ಎಪ್ಪಿ ಮಸಡಿ ಹಾಕೊಂಡ್ ಕುಂದ್ರಬೇಕು. ಇಷ್ಟ ನೋಡ್ಬೆ, ಯಾಡ್ರಾಗ ಯಾವ್ದಾರ ಒಂದ್ ಮಾಡ್ಬೇಕಷ್ಟ. ಅಲ್ಲ ಲಕ್ಷ್ಮವ್ವ, ಸಸ್ಯಾರ್ ಕುಟ್ಟ ಕೂಡಿದ್ದು ನಿನಗರ ಏನ್ ಹೊತ್ ಸರಿ ಹೇಳಿ ಹೊಟ್ಟಿಗೆ ಬೀಳ್ತತಿ? ಈಕಿದು ಎಲ್ಲ ಒಂದು ಸಸ್ಯಾರ್ ಕುಟ್ಟ ಹ್ಯಾವ ಮಾಡಿ ಬ್ಯಾರೆ ಮನಿ ಮಾಡ್ಕೊಂಡು ಒಬ್ಬೆಕೆ ಇದ್ ಮಾಡ್ತಿಂತಾಳ. ಈಕಿ ಜನ್ಮಕ್ಕರ ಏನ್ ಸುಖ ಐತಿ? ನಂದ ನೋಡ್ರಿ ಯವ್ವ, ಹಾ ಎಲ್ಲವ್ ನಂಗ ಹ್ಯಾವ ಮಾಡಿ ನಾ ಏನ ಸಸ್ಯಾರ್ನ್ ಬಿಟ್ಟು ಹೊರಗ್ ಬಂದಿಲ್ಲ. ಏನಾರ ಯಾಕಾಗ್ಲಿ ನಿನ್ನಂಗ ಅವ್ರ ಕೂಟ ಕೊಟ್ರ ತಿಂತಿದ್ನಿ, ಕೊಡ್ಲಿಕ್ರಿಲ್ಲ. ಕೂಡ್ಕೊಂಡಿದ್ರು ಬೇ ಅವ್ರ ನನ್ನ ಬಡ ಬಡ ಬಿಟ್ಕೋಟ ಹೋಗ್ಬಿಟ್ರ. ಯಾರ್ದ್ ಕೇಳಿ ಯಾರ್ದ್ ಬಿಟ್ಟಿಯ ಯವ್ವ? ಆದ್ರೂ ಎಲ್ಲವಕ್ಕ ಸ್ವತಂತ್ರರ ಅದಿರಲ್ವೇ, ಏನ್ ಬೇಕಾಗಿದ್ದು ಮಾಡ್ಕೊಂಡರ ತಿಂತೀರಿ ಒಟ. ಹೋಗ ಲಕ್ಷ್ಮವ್ವ, ಎದಕ್ ಬೇಕಾಗೈತೆ ಯವ್ವ? ತಿನ್ನೋದ್ ಒಂದ್ ತುತ್ತು ಕೂಳಿಗೆ ಎಟ್ಟ ಬಡ್ದಾಡ್ಬೇಕಂದಿ. ಹ್ಮ್ ಅದು ಕರೇನ ಬಿಡುವ. ಅತ್ತಿಯರ ಬರ್ರಿ ಸುಡ್ತತಿ. ಲಕ್ಷ್ಮವ್ವ ಹೋಗ, ನಿನ್ ಸಸಿ ಸುಡೋದೇನೋ ಉಪ್ಪಿಟ್ ಪಪ್ಪಿಟ್ ಮಾಡ್ಯಾಳನ. ಹೂನ ಯವ್ವ ತಿನ್ ಹೋಗ, ನಿನ್ನ ಹನ್ನೆರಡಾಗ ಬಂತ ಟೈಮ್. ಹೂನ ಎಲ್ಲವಕ್ಕ ಕೈಕಾಲು ಬಳ ಬಳ ಅನ್ನಕತ್ತಿದ್ದು ಬೇ, ಅದಕ್ಕ ಸುಮ್ನ ಕಂಬ ಹಿಡ್ಕೊಂಡ್ ಕುಂತ್ ನೋಡು. ಯಾಕ ದೇವ್ರು ಪುಣ್ಯಕ್ಕ ಏನ ಮಾಡ್ದಂಗ ಕಾಂತತಿ, ಅದಕ್ಕ ಸುಡ್ತೈತಿ ಬರ್ರಿ ಅಂತಾಳ. ಹೊಕ್ಕ ತಗೋ ಲಕ್ಷ್ಮವ್ವ, ಹೊತ್ತಾತ ನಾವು ಊಟ ಮಧ್ಯಾಹ್ನ ಕುಣ್ಣಾಕ ಅನ್ನ ಮಾಡ್ಕೋಬೇಕು. ಹೌದ್ವಾ, ನಾನು ಊಟ ಅನ್ನ ಮಾಡ್ಕೋಬೇಕು ಸುಡೋದು. ಹೋಗು ಒಂದಿಟ್ ಏನ್ ಮಾಡಿ ಅವ್ನು ತಿಂದು ಒಂದಿಟ್ ಅಡ್ಡಾಗ. ಯವ್ವ ಸಸಿ ಏನ್ ಮಾಡಿ ನೋಡೇವ, ಒಂದಿಟ್ ದೌಡ್ ಮಾಡಿ ಹಾಕೊಡು, ಕುಂತು ತಿಂದು ಗುಳಿಗೆ ತಗೊಂತಾನಿ. ಏನಂದ್ರಿ ತಿನ್ನಾಕ ಹಾಕೊಡ್ಬೇಕ್ರೆ? ಅಲ್ಲ ನೀನ ಅಂದಿ ಸುಡ್ತತಿ ಬರ್ರಿ ಅಂತ ಹೇಳಿ. ಹೌದ್ ಬಿಡ್ರಿ ಅತ್ತಿಯರ, ಸದಾ ಶಿವಗ ಸದಾ ಶಿವಂದ ಜ್ಞಾನ ಅಂತ ಹಂಗಾತ್ ನಿಮ್ದು. ಅಲ್ರಿ ನಂದ್ ಇವತ್ತು ಬರೀ ಚಾ ಮಾಡು ಪಾಳೆ ಐತಂತ ಅವಾಗ ಹೇಳಿಲ್ಲ ನಿಮ್ಗ? ಚಾ ಮಾಡೇನಿ ಸುಡ್ತತಿ ಆರ್ತತಿ ಬರ್ರಿ ಅಂದ್ಯ. ಚಾ ಸುಡ್ತತಂದೇನ? ಹೂನ್ರಿ ಅತ್ತಿಯರ. ಆ ನಿನ್ನ ನಿನ್ನ ಚಾದ ಮನಿ ಕಲ್ಲ ಹತ್ತಲಿ ಹೋಗ್ ಹಾಳಾಗಿ ನೀನ ಕುಡುದು ಕುಂದ್ರ ಹೋಗು. ಲಕ್ಷ್ಮವ್ವ ಸುಡೋದ ಚಾ ಮಾಡ್ಯಾಳಂತ? ಆ ಹೆಚ್ಚಿನ ಬಿಂಜಾಲಿ ಸಸ್ಯಾರ ಯವ್ವ. ಕೇಳ್ತೇನೆ ಯವ್ವ, ಸಾಕ್ ಬೇಕಾಗೈತಿ ಬೇ ನನಗ್ ಸಸ್ಯಾರ ಸುಖ. ಯವ್ವ ಮಕ್ಕಳಾಗ್ಲಿಕ್ರ ಆರಾಮ್ ಇರ್ತಿದ್ನೆ ಯವ್ವ ತಣ್ಣಗ. ಆ ಓಣ್ಯಾನಾರ ಯವ್ವ ಮಕ್ಕಳಿಲ್ಲ ಮರಿ ಇಲ್ಲ, ಹಿಡಿ ಒಂದ್ ರೊಟ್ಟಿ ಅಂತ ಕೊಟ್ಟರ ಕೊಡ್ತಿದ್ರು. ಲಕ್ಷ್ಮವ್ವ ಬರ್ತೇವಿ ತಗೋರ್ವ ಇನ್ ನಾವು. ಹೂನ ಯವ್ವ, ಮತ್ ಇಲ್ಲೇ ಕುಂತ್ರ ನಿನ್ ಸಸಿ ಸುಡ್ತೈತ್ ಸುಡ್ತೈತ್ ಅಂತ ನಮಗೂ ಒಂದೊಂದು ವಾಟೆ ಚಾನ ಕುಡಿಸ್ಕಿಡ್ಸ್ಯಾಳ. ಆತ್ ತಗೋರಿ ಹೋಗ್ಬರ್ರಿ. ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡಿ ಹೋಗ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಕೂಡ ಶೇರ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದ್ ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.